ತಂಗಿ, ಗಂಡಸರು ಮಾಡೋದಾಗದ ಹಿಂಗೈತಿ.
ಹಾ ಹಾ ರೀ. ಹೆಂಗೈತಿ?
ಇವ್ರವ್ವ ಅಂದ್ರಿ, ಇವ್ರವ್ವ ಅಂದ್ ಹೆಂಗೈತಿ ತಮ್ಮ?
ಇವ್ರ ಒಂದ ಕುಳು ಬಣ್ಣದ ಹುಟ್ಟು ಪುಕ್ಕು ಟುಪ್ಪಕ್ಕು ಕುಳು ಬಡ್ದಂಗ.
ಯಾಕಂದ್ರ ನೋಡು, ನನಗ ನಿನಗ ಬಹಳ ಅಜಗಜಾಂತರ ಪರಕದ.
ಹೌದ್ ಹೌದ್ ಹೌದು.
ಯಾಕಂದ್ರ ಗಂಡಿನ ಸರಿದೊರಿ ನೀ ಎಂದೂ ಆಗಂಗಿಲ್ಲ, ನಮ್ಮ ಅಪ್ಪನ ಸರಿದೊರಿ ನೀ ಆಗಂಗಿಲ್ಲ.
ಏ ಆಗಂಗಿಲ್ಲ. ಹಾ ಹಾ.
ಕಂಬಗಿ ಸುರೇಶನ ಜೋಡ ಗಡಿ ಗೊಲಬಾಯಿ ರೇಖಾ ಅಲ್ಲ.
ಏ ಅಲ್ಲ ಅಲ್ಲ.
ಎಲ್ಲಿಂದ ಬಂದಿವೋ ನೀನು, ಏನ್ ಹೇಳಾಕತ್ತಿ ನನಗ?
ಹಾ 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 ಹಾ.
ಇರ್ಲಿ ತಮ್ಮ, ಬಾಳ ಬಾಳ ಹೇಳ್ಯಾಳ ಹುಡುಗಿ, ಬಾಳ ಬಾಳ ಮಾತಾಡ್ಯಾರ.
ಹೇಳ.
ಮತ್ ಮತ್ತ ನಮ್ಮ ಗುರುಲಿಂಗ ಕಾಕಾರ ಬೇರೆ ತಂದು ಹೋಗಿಸ್ಯಾರ ಒಳಗ.
ಏನ್ ಹುಷಾರು?
ಏನ್ ಹೋಗಿಸ್ಯಾರ ಗೊತ್ತೈತೇನ ಅವ್ರ?
ಹಾ ಹಾ
ಹಿಂದೂ ಅವ್ರ ಸತ್ರಂದ್ರ ಎರಡ್ ಕಲ್ಲು ಅಡ್ಡ ಒಗಿತಾರು, ಒಂದ್ ಕಲ್ಲು ಗೋಟ್ ಇಡ್ತಾರ.
ಹಾ ಹಾ. ಏ ಇಡ್ತಾರ.
ಈ ಕಲ್ಲು ಯಾಕೆ ಇಟ್ಟಾರ? ಯಾರ ಶಾಪ ಆಗೈತಿ ಕಲ್ಲು ಅದಾವ್ರ ಯಾರ?
ಏ ಅದಾವ್ರ ಯಾರ?
ಮತ್ ಇಸ್ಲಾಂ ಧರ್ಮದಾಗ ಎರಡ್ ಕಲ್ಲು ಇಡ್ತಾರ, ಒಂದು ತಲಿ ಕಡೆ ಇಡ್ತಾರ, ಒಂದು ಕಾಲ ಕಡೆ ಇಡ್ತಾರ.
ಹಾ ಹಾ. ಹಾ ಇಡ್ತಾರ.
ಇದನ್ನ ಎದಕ್ ಇಡ್ತಾರೋ? ಇವ್ರ ಕಲ್ಲು ಆದವ್ರ ಇಬ್ರು ಹೆಸರು ಏನಂತ ಕೇಳ್ಯಾರ ಅವ್ರು.
ಹಾ ಹಾ ಕೇಳ್ತಾರ ಕೇಳ್ತಾರ.
ಈ ಹೆಣ್ಮಗಳದ ಏನು ಬ್ಯಾಡಿಕೆ ದಗದ, ಅವ್ರ ಏನ ಪ್ರಶ್ನೆ ಕೇಳ್ಯಾರ, ಪ್ರಶ್ನೆಗೆ ಉತ್ತರ ಬಿಡುಗಡೆ ಮಾಡೋದಾಗದ ನಂದ.
ಹಾ ಹಾ ಹಾ. ಏ ಮಾಡೋದಾಗದ ನಮ್ಮದ.
ಇಲ್ಲಿ ಹೆಂಗೈತೆ ಅಂದ್ರ ತಂಗಿ, ಇವತ್ತು ಕಂಬಗಿ ಸುರೇಶಾಗ ಗೊಲಬಾಯಿ ರೇಖಾಗ ಇವತ್ತು ಪಬ್ಲಿಕ್ ಸ್ಟೇಷನ್ ಪರೀಕ್ಷೆ ನಡೆದಾವ ಅಂಜುಟಿಗೆ ಊರಾಗ.
ಹಾ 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 ಹಾ. ಹಾ ನಡ್ದವಲ್ಲ.
ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಬೇಕು ಇಲ್ಲಿ ಸಭದಾಗ.
ಸಬದಾಗ.
ಕೊಡಲಿಕ್ಕಂದ್ರ ಗಂಟ ಕಟ್ಕೊಂಡ್ ಹೋಗಬೇಕು ಗೊಲಬಾಯಿ ಊರಾಗ.
ಊರಾಗ ಊರಾಗ.
ನಿನಗೆ ಹೆಂಗ ನಿಗತೈತಿ ನನ್ನ ಕೋತ ತಂಗಿ?
ಹಾ ಹಾ.
ನನಗ ನಿನಗ ಬಹಳ ದೂರಿನ ದಾರಿ ಐತಿ ತಮ್ಮ.
ಏ ದಾರಿ ಐತ್ಲ್ಯಾ?
ಈಕಿನ ಒಂದು ಸಖಿ ಅಂದಕ್ಕೆ ಅಂದ ನೆಕ್ಕ ತಗಿನ ನಡಿಲಿ ಸಣ್ಣಂಗ.
ಹೌದು ಹೌದು.
ಹರ ಹರ ಸಾವಕಾಶ. ಆದಿಯಲ್ಲಿ ಯುದ್ಧವ ನನ್ನ ಗಂಡ ಅನಾದಿಯಲ್ಲಿ ಅಣಸಿದವ ಬ್ರಜ ಅನಾದಿಯಲ್ಲಿ ಅಣಸಿದವ ಬ್ರಜ.
ಪ್ರಚಂಡ ಪ್ರಚಂಡ
ಏ ಆದಿ ಅನಾದಿಗೆ ಆಧಾರಾಗಿದಾಳ ಬೂದಿ ಮುಚ್ಚಿದ ಬರ್ಲ. ಏ ಹುಡುಗಿ ಆದಿ ಅನಾದಿಗೆ ಆಧಾರಾಗಿದಾಳ ಬೂದಿ ಮುಚ್ಚಿದ ಬರ್ಲ. ಒಳಗ ಹೊರಗ ಇದ್ದವ ನನ್ನ ಗಂಡ, ಒಳಗ ಹೊಕ್ಕ ಹೊರಗ ತೋರ್ಯಾನ ಮನ, ಒಳಗ ಹೊಕ್ಕ ಹೊರಗ ತೋರ್ಯಾನ ಮನಗಂಡ. ಏನ ಅರವ ಹಿಡದ ನೋಡ ಅಣುದೀನ ಇರತಾನ ನಿರವಿಕಾರ ಬರ್ಲ. ಏ ಹುಡುಗಿ ಅರವ ಹಿಡದ ನೋಡ ಅನುದೀನ ಇರತಾನ ನಿರವೇಕಾರ. ಕಾಯಮಯ ದಾಟಿದವ ಗಂಡ ಕರ್ಮದ ಮಾಯಿನ ಕಾಲಿಲ್ವದವ, ಕರ್ಮದ ಮಾಯಿನ ಕಾಲಿಲ್ವದವ ಗಂಡ. ಏ ಪರತರ ವಸ್ತು ಅವ ಪರಬಾರಿರತಾನ ನಿರಬೇಕಾರ ಬರ್ಲ. ಏ ಹುಡುಗಿಯ ಪರತರ ವಸ್ತು ಅವ ಪರಬಾರಿರತಾನ ನಿರಬೇಕಾರ. ಆತನಿವರ ಹರಿಶ ಸ್ತ್ರಗಣ ಅಲ್ಲಿ ಕವಿ ಹುಟ್ಟತವ ಮನ, ಅಲ್ಲಿ ಕವಿ ಹುಟ್ಟತವ ಮನಗಂಡ.
ಏ ಗಂಧ ವಾಸುದೇವ ರೇಖಾಗ ಹೇಳತಾನ ಹವದ ರೇಖಾನ. ಏ ಕಂದ ಸುರೇಶ ನಿನಗ ಹೇಳತಾನ. ಎಲ್ಲೆಲ್ಲಿಗೆ ಬಂದತಿ ತಮ್ಮ ಗೊಲವೈದ ಗಾಡಿ ಬಟಾಣ ಬಿಡಿ.
ಹಾ ಹಾ ಬಂದದ್ರಿ ಬರೀ.
ಏನ್ ಹೇಳಾಕತ್ತಾಳ ಸಕ್ಕಿ ಒಳಗ?
ಹಾ ಹಾ
ಗಂಡ ಒಂದ ರಂಡಿನ ಮಾಡಿದ್ದ ಸೇರವಲ್ಲ ಮದುವಿಗೆ ಹೇಳ್ತೀನ.
ಹಾ ಹಾ ಹೇ ಇನ್ನ ಆಕಾರದಾಗ ಬಡದಾಡ್ತಾಳಕಿ.
ಎಲ್ಲಿ ಹೇಳಾಕತ್ತಾಳೋ ನಿನ್ನ ದಾರಿಗೆ ನನ್ನ ದೋರಿಗೆ ದಾರಿಗೆ ಬಹಳ ಅಜಿಗಜ ಅಂತಾರ ಫರಕದ.
ಹಾ ಹಾ ಎಮ್ಮಿ ಕರ ತಂದು ಆಕಳಿಗೆ ಹೆಸ್ತಾಳು, ಆಕಳ ಕರ ಹೋದ್ ಎಮ್ಮಿಗೆ ಹೆಸ್ತಾಳ.
ನೀ ಮಾಡೋ ಅಂತದ ಹೆಂಗ ಆಗಾಕೈತೈತಿ ಗೊಲವಾಯಿ ಹುಡುಗಿ?
ಏ ಕಸಬರಿಗೆ.
ನಾ ಹೇಳೋದು ನಿರಾಕಾರದಾಗಿನ ಯಾವಾರ ಐತಿ, ನೀ ಮಾತಾಡೋದು ಎಲ್ಲಿದು ಆಕಾರದಾಗಿನ ಯಾವಾರ ಐತಿ.
ಹಾ ಅದಕ್ಕ ಜ್ಞಾನಿಗಳು ಒಂದು ಮಾತು ಹೇಳ್ಯಾರ, ನೀ ಹೆಂಗಸರ ಬುದ್ಧಿ ಮೊಣಕಾಲು ತೆಳಗಂತಾರ ಅವ್ರು.
ಏನ್ ಹೇಳ್ಯಾರ? ಏ ಹೌದ, ಕರೆ ಐತಿಲ್ಲ ಹುಡುಗ, ಹೇಳ್ಯಾರ, ಸುಳ್ಳು ಹೇಳಿಲ್ಲ ಅವರು.
ಹಾ ಹಾ ಬುದ್ಧಿ ಬುದ್ಧಿ ಕಡಿಮೆ ಇರ್ತೈತಿ ಇವಕ್ಕ.
ಅದಕ್ಕಾಗಿ ತಮ್ಮ ನಮ್ಮ ಮಹಾತ್ಮರು ಒಂದು ಮಾತು ಹಿಂಗ ಹೇಳ್ತಾರ, ಕಬೀರದಾಸರು ಒಂದು ಮಾತು ಹಿಂಗ ಹೇಳ್ಯಾರ, ಜ್ಞಾನಿ ಜ್ಞಾನಿ ಮಿಲೆ ತೋ ದೋ ಭಾತ, ಗದ್ದೆ ಗದ್ದೆ ಮಿಲೆ ತೋ ದೋ ಲಾಥ.
ಹಾ ಹಾ ಹೆಂಗ ಹೇಳ್ತಾರು, ಹೆಂಗ ಹೇಳ್ಯಾರಿ? ಹಾ ಹಾ ಲಾತ
ಜ್ಞಾನಿಗಳ ಜೋಡಿ ಮಾತಾಡಿದ್ರ ತಂಗಿ ನಾಕ ಮಾತುಗಳ ಬುದ್ಧಿ ಮಾತು ಬರ್ತಾವ.
ಏ ಬರ್ತಾವಲ್ಲ.
ಎಂತ ಕಾತಿ ಹೆಣ್ಮಗಳ ಜೋಡಿ ಮಾತಾಡಿದ್ರೆ ಏನು ಬರ್ತದ?
ಏ ನೀ ಜಗ್ಗಿ ನಾ ಜಗ್ಗಿ.
ಇಲ್ಲಿ ಯಾವ ನಮ್ಮ ಅಂಜುಟಿಗೆ ಗ್ರಾಮದಾಗ ತಂಗಿ ಲಾತಿ ಬರ್ತಾವ, ಲಾತಿ ಬಿದಿರಿನ ಬಡಿಗೆ ಬರ್ತಾವ.
ಹಾ ಹಾ ನಾವಂದ್ರ ಹೆಂಗ, ನಾವೊಂದು ಮೂರ್ ಹೂವಿನ ಗುಪ್ಪಿದ್ದಂಗ.
ಹೆಂಗ ತಮ್ಮ ಬೇಡ ಹೋಗ್ಲಿ ಸಲ್ಲ.
ಈಕೆ ಅಂದ್ರ ಹೆಂಗ, ಮೂರ್ ಹೊಲಸು ಗುಪ್ಪಿದ್ದಂಗ.
ಹೆಂಗ ತಮ್ಮ? ಹೌದ್ ಹೌದು, ಕರೆ ಐತ್ಲ.
ಏ ಯಾವ್ದು ಹಿಡಿದ್ರ ಆಕಿ ಹೊಲಸ ತಿನ್ನಾಕ ಹೋಗ್ಕಾಳ.
ಏ ಐಕಿ ದಗದನ ಅದ ಐತಿ ಹುಡುಗ.
ಏ ಉಂಡಗಲಾಗ ಹುಚ್ಚಿನ ಹೋದಿ ಅಂತಾಳ.
ಇರ್ಲಿ, ಒಂದ್ ಮಾತು ಮಾತಾಡ್ಯಾಳ ತಮ್ಮ ಆಕಿ.
ಹಾ ಹಾ ಏನು ಮಾತಾಡಳು?
ಏನ್ ಹೇಳ್ಯಾಳ ಗೊತ್ತೈತೇನ?
ಹಾ ಹಾ
ನೀ ಒಂದ್ ಮಾತು ಮಾತಾಡಿದಿಲ್ಲ ಆಕಿಗೆ, ಮಾತಾಡಿದ ಕೂಡ್ಲೆ ನಿಂದ ಬಂದು ಪೂಚಾಕತ್ಯಾಳ ಆಕಿ.
ಹಾ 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 ಅಕ್ಕಲಿಗೆ ಜೋಗಬ ಅಂದಳು.
ಅಂದ್ರ ನೀನು ಅಕ್ಕಲಿಗೆ ಜೋಗ ಬಾ, ಮುಂದಿನ ಮನೆಗೆ ಹೋಗಿ ಬಾ ಅಂತ ಹೇಳಿದಿಲ್ಲ.
ಹಾ ಅದಕ್ಕೆ ಯಾರ್ರಿ?
ಏನ್ ಹೇಳಾಕತ್ಯಾಳ ಆಕಿ?
ಹಾ ಹಾ
ಇಲ್ಲ, ನೀ ಮೊದಲು ಎಲ್ಲಿ ಹಲಿಗೆ ತಗೊಂಡು ಹೋಗಿದ್ದಿ?
ಯಾರು ಹೋಗ್ತಾರ ಈಗ?
ಏ ಹುಚ್ಚಿ ಬಡಸ್ಕೊಂಡು ಹೋದಿ ಅಂಜುಟಿಗೆ ಊರಾಗ, ಲೆಕ್ಕದಿಂದ ಮಾತಾಡ.
ಹಾ ಹಾ ಹಿಡ್ದವ್ರ ಯಾರು?
ಹಲಿಗೆ ಹಿಡದವ್ರು ಯಾರ? ಮಣಿ ಮಣಿ ಜೋಗತಿ ತಿರುಗಾಡಿದವ್ರು ಯಾರ?
ಜೋಗ್ತಿಲ್ಲ,
ಮಣಿ ಮಣಿಗೆ ಹೋಗಿ ಭಿಕ್ಷೆ ಕೇಳಿದವ್ರು ಯಾರ?
ಅಕ್ಕಿ ಜೋಗ್ತಿಲ್ಲ.
ಏನು ಮಾತಾಡತಿ? ಮೈ ಮ್ಯಾಗ ಅರು ಐತೋ ಅಥವಾ ಇಲ್ಲೋ ನಿನಗ?
ಹಾ ಹಾ
ಮಾತು ಮಾತಾಡಿದ್ರೆ ಹೆಂಗಿರ್ಬೇಕು?
ಹಾ ಹೆಂಗಿರ್ಬೇಕು?
ಬಹಳ ಸುಂದರವಾಗಿ ಮಾತಾಡಬೇಕು, ಹಲ್ಲಕ ಸುಲ್ಲಕ ಮಾತಾಡಬಾರ್ದ.
ಏ ಹೊಲಸಿಗೆ ಬಾಯಿ ಹಾಕಬಾರ್ದ.
ಎಲ್ಲಿ ಹೇಳಾಕತ್ತಿ ನನಗ?
ಹಾ ಹಾ
ಮೊದಲ ನೀ ಎಲ್ಲಿ ಹೋಗಿ ಓ ತಮ್ಮ ಅಂತ ನಿನಗ ಕೇಳಾಕತ್ಯಾಳ.
ಹಾ ಹಾ ಶಾಂತವ್ ನಿಂಬಾಲ್ ಸೂರ್ ಹಿಡ್ದು.
ಮೊದಲ ಯಾವಕ್ಕಿ ಗೂಗಾಡಿ ಶಾಂತವನ ಜೋಡಿ ಹೋಗಿ ಕೇರಿಂದ ಸೂರು ಬಾರಿಸಿ, ಹಿಂದಾಗಡೆ ಗೊಲಬಾಯಿ ರೇಖಾನ್ ಹಿಂದ ಸೂರು ಬಾರಿಸಿ, ಈಗ ಬಾಂಧ ಕೇರಿಂದ ಕಂಬಾಗಿ ಸುರೇಶನ ಹತ್ತಕ ಬಂದು ಡೊಗ್ಗಿ ಹತ್ತು ಹೇಳ್ತಾಳ ಆಕೆ ನನಗ.
ಹಾ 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 ನಾ ಯಾಕೆ ಬಂದನು?
ಅದ ಈಕಿಗೆ ಗೊತ್ತಿಲ್ಲ ತಮ್ಮ.
ಹಾ ಹಾ
ಯಾಕಂದ್ರ ನಿನಗೊಂದು ಮಾತು ಹೇಳ್ತಾನೆ ಕೇಳ ರೇಖಾ, ನಿನಗ ಸೊಕ್ಕ ಬಂದ ಬಿಟ್ಟದ ಈ ಹೆಣ್ಣು ಹಾಡು ಹೆಂಗಸರ್ ಒಳಗ.
ಹಾ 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 ಹಾ
ನಿನ್ನ ತಕ್ಕ ಎದಿ ಸಿಡಿದ್ರ ಮೂರ ಅಕ್ಷರ ಇಲ್ಲ.
ಏ ಎಲ್ಲಿ ಇಲ್ಲ.
ನಿನಗ ಅಧ್ಯಾತ್ಮ ಗೊತ್ತಿಲ್ಲ, ರಾಮಾಯಣ ಗೊತ್ತಿಲ್ಲ, ಮಹಾಭಾರತ ಗೊತ್ತಿಲ್ಲ.
ಹಾ ಹಾ
ನಿನಗ ಕತ್ತಿಗೆ ಮುತ್ತೈತನ ಬಂದಂಗಾಗ್ಯದ ಈ ಹಾಡು ಹೆಣ್ಣು ಹಂಗ ಹೆಣ್ಣು ಹಾಡು ಅಂತ ಹೆಣ್ಮಕ್ಳ ಒಳಗ.
ಹೌದು ಹೌದು ಬಂದದ್ಲ.
ಹಂಗೆಲ್ಲ ಮಾತಾಡಕ್ ಹೋಗಬೇಡ ತಂಗಿ.
ಹಾ ಹಾ
ನಾನಾ ತಂದ್ಕೆಂದ್ ಎಷ್ಟೋ ಮಂದಿ ಸುಟ್ಟು ಸತ್ಕೊಂಡ್ ಹೋಗ್ಯಾರ ಈ ಜಗತ್ತದಾಗ.
ಹಾ ಹಾ ಹಾ
ನೀವೊಂದು ಮೂರು ಪದ ಕಲಿತೇನು ದೊಡ್ಡಕ್ಕಾಗಿ ಈ ಭೂಮಿ ತಲೆ ಮ್ಯಾಗ ಏನ್ ಹೇಳ್ಯಾಳು?
ಹಾ ಹಾ ಶಾಂತವಾದ್ರೂ ನಾನು ಕೇಳ್ಕೊತ ಬಂದಾಗ ಆಕೆ ಒಳಗ್ ಕಲ್ತನ.
ಏ ಹೌದು, ಕರೆ ಐತಿಲ್ಯಾ?
ಈಕೆ ಆದ್ರೂ ನಾನು ಕೇಳ್ಕೊತ ಬಂದಾಗ ಈಕಿಗೆ ಸಹಾಯ ಮಾಡಿ ಕಲ್ತನ.
ಹೌದು
ಖರೆ ಈರ್ ಭದ್ರ ಇದ್ದಂದ್ರ ಈಕಿನ ಮುಂದಿನ ವರ್ಷ ಬರಕುಡದ ಬೇಕಾರ ನಾನು ಒಯ್ಬೇಕು, ಬೇಕಾರ ಈಕಿನ ಒಯ್ಬೇಕು.
ಹೌದು, ಹೊಡಿ ಹುಲಿಯ.
ಆಣಿ ಹಾಕಿ ಬಿಡ್ತಾನ ಆಕಿಗೆ ಮತ್ತ.
ಇಲ್ಲ ತಂಗಿ, ಗೊಳ್ಳ ಮಾತಾಡಬೇಡ.
ಹಾ ಹಾ ಗೊಳ್ಳ ಮಾತಾಡವಲ್ಲ.
ಯಾಕ ತಿಳ್ಕೊ, ಮಾತಿಗೆ ಮಾತು ಮಾತಾಡ್ಯ ನಾವು.
ಹಾ ಹಾ ಹಾ
ವ್ಯಕ್ತಿಗೆ ನೀ ಯಾಕ ತೆಗಿಯಾಕತ್ತಿ? ಏನೈತಿ ವ್ಯಕ್ತಿಗೆ ಐತೆ ಇಲ್ಲಿ ಮಾತಾಡು.
ಏಕ್ತಿಗೆ ಯಾಕೆ ತೆಗಿತೀನಿ? ನಿನಗ್ ತಿಂಡಿ ಇತ್ತಂದ್ರ ಬಾ, ಹದಿನೆಂಟು ಪುರಾಣದಾಗ ಬಾ, ಅಧ್ಯಾತ್ಮದಾಗ.
ಹದಿನೆಂಟು ಪುರಾಣದಾಗ ಮಾತಾಡ, ಆದ್ರ ಕಚ್ಚಿ ಮಾತಾಡ, ಅಧ್ಯಾತ್ಮದಾಗ ಮಾತಾಡ.
ಏ ಹಾ ಹಾ
ಹಿರಿಯರ ನೀವು ಅದಿರಿ ಎಲ್ಲ ಸಿದ್ದಪ್ಪನಾರ ಎಲ್ಲಾರ ನೀವು ಒಟ್ಟರು ಕೂಡಿರಿ ಗುರು ಕಾಕಾರ.
ಹಾ ಹಾ
ಆಕೆಗೆ ಏನಾರ ಕರ್ರಗಂದಿವೋ ಬೆಳ್ಳಗಂದಿವೋ ಕೆಂಪಗಂದಿವೋ ಏನಂದ ನೀವು ನಮ್ಮ ಹುಡುಗ ಸೂರ್ಯನಾವ?
ನಾ ಅಂದದ್ದೇನ
ಮೊದಲ ತಂಗಿ ನೀ ಮಾಡುವಂತ ಕೆಲಸ ತಪ್ಪೈತಿ.
ಚಾಲು ಐತಿ ಸದ್ಯ ಎಲ್ಲ ಮುಗುಡ್ದ ಜೋಗ್ತಾರ ಹರಕಿ ಬೇಡೋದು.
ಏ ಸದ್ಯದಾಗ ಇಲ್ಲೇ ಯೂಟ್ಯೂಬ್ದವ್ರು ನಮ್ಮ ರೇವಣು ಸಿದ್ದಣ್ಣ ಬಂದಾನ, ಸಂತೋಷನ ಬಂದಾನ, ಯಾವ ನಮ್ಮ ರವಿ ಅಣ್ಣ ಬಂದಾನ, ಯಾವ ನಮ್ಮ ಹುಡುಗ ಯಾರಪ್ಪ ಅಂದ್ರ ಚಂದ್ರಕಾಂತ ಹುಡುಗ ಬಂದಾನ.
ಹಾ ಹಾ ಏ ಬಂದಾರಲ್ಲ. ಹಾ ಹಾ
ಇಲ್ಲಿ ಮಾತಾಡಿದ ಎಲ್ಲ ಒಟ್ಟು ಜಗತ್ತು ತುಂಬಿ ಹೋಗ್ತದ.
ಹಾ ಹಾ
ಯಾತ್ರದಿಂದ ಹಾಡಿಕೆ ಮಾಡೋಣ ಜೋಡಿ
ನಾವ್ ಯಾಕ ಶಾಂತವನ್ ಕೂಡ ಕೂಡಿ ಕಲ್ತಿದ್ದೇವು, ಅದನ್ನ ತೆಗಿಯೋದು ನಿನಗೆ ಯಾಕೆ ಬೇಕಾಗೈತಿ?
ತಮ್ಮ.
ಹಾ ಹಾ
ಈಕೆ ಜಗದಾಗರ ಯಾರದಿಂದ ಅಡ್ಡಾಡಕತ್ತಾಳು?
ಹಾ ಹಾ ಯಾರೇ?
ಈಕಿನ ಹೊರಗೆ ತೆಗೆದವ್ರ ಯಾರು? ಈಕೆ ಮೂರ ಪದ ಕಲ್ಕೊಂಡ್ಕಿಂದ ಅಲ್ಲೇ ಚೌಡಿಕಿ ಬಿಡಿಯಾಕತ್ತಿದ್ರು ಕೂತು ಗೊಲಬಾಯಾಗ.
ಹಾ ಹಾ ಬಡಿಯಾಕತ್ತೇಳ.
ಈಕಿನ ತಗೊಂಡ್ಕಿಂದ ಜಗತ್ತಕ್ಕೆ ಬೆಳಕು ಮಾಡಿದವ ನಾ ಅದನ್ನ ಹುಚ್ಚಬೇಲಿ ಅದನ್ನ ಹೇಳಂಗಿಲ್ಲ ಕರೆ, ನೀ ಮಾತಾಡಿದ ಮಾತಿ ಹೇಳಾಕತ್ತೇನಿ.
ಒಂದ್ ಅಕ್ಷರ ಮಾತಾಡಕ್ ಬರ್ಲಾಗ್ತೈತಿ ಇದಕ್ಕ.
ಹೌದ, ಕರೆ ಐತಿಲ್ಲ?
ನಾ ಮಾತಾಡಿದನ್ನ ಇಲ್ಲಿಗೆ ತಂದು ಇಟ್ಟವನ.
ಹೌದ ಹುಲಿಯ, ಕರೆ ಐತಿಲ್ಲ?
ಹಾ ಹಾ ಅದಕ್ಕೆ ನಾನು ನನ್ನ ಕೂಡ ಕೂಡಿ.
ಯಾಕಂದ್ರ ನೋಡು, ಅಂದ ಅಣಸ್ಕೊಂಡ ಚಂದ ಆಗಬೇಡ ನಮ್ಮ ಕೈಯಾಗ.
ಹಾ ಗಂಡ ಒಂದ ಅಂದ್ರ
ಯಾಕಂತ ತಿಳ್ಕೊ, ಶಿವಶಕ್ತಿ ವಾಕಾದ ನಡ್ದತ್ತಂದ್ರ ನಿನ್ನ ತಿಂಡಿದ್ದಾಗ ನಿಮ್ಮ ಅವ್ವನ ಬೆಳಸ.
ಬಾ ಬಾ.
ಒಂದು ಪ್ರಶ್ನೆ ಕೇಳಿದೀನಿ ನಿನಗ, ಪ್ರಶ್ನೆ ಉತ್ತರ ಮಾಡಿದ್ರ ಗುರು ಕಾಕ ಸಂಜೀವಿನಿ ಐದು ಕಡ್ಡಿ ಹೆಸರು ಕೇಳಿ ಹೇಳಾಕೆ.
ಹಾ ಹೌದ್. ಏ ಹೇಳಿಲ್ಲ.
ಮತ್ತೆ ಇದನ್ನ ಹೇಳಾರ್ದ ರೊಕ್ಕ ಹೆಂಗ್ ಕೊಡ್ತೀರಿ ನೀವು ಕಮಿಟಿ ಅವ್ರು? ನಿಮ್ಮನ್ನ ಬಿಡಂಗಿಲ್ಲ ಇಲ್ಲಿ.
ಹಾ ಹಾ ಏ ಈಕೆ
ಎದಕ್ಕೆ ಬಂದಾಳಿಕೆ ಹಡ ಹಡಾಕಿ ಇಲ್ಲಿ? ತಟ್ಟ ತಟಕ ಬಿದ್ದಿತ್ತು, ತಟ ತಟಕ ಮಗಳ ಯಾರ ಜೋಡಿ ಹಚ್ಚಿದಾಗ ನನಗ ಬಂದೆ ಅಂದ್ರ ಎದಕ್ಕೆ ಬಂದಾಳ?
ಈಕೆ ಎದಕ್ ಬಂದ ಹೇಳು? ಚಪಾತಿ ಲಾಡ್ಸಕ.
ಚಪಾತಿ ಆಡಿಸ್ತಾಳ ಕರೆ ಬರಾಬರಿ ಐತಿ ಹುಡುಗ.
ಹಾ ಹಾ
ಚಪಾತಿ ಹಿಗ್ಗ ಬೇಕಾದ್ರ ಕಂಬಗೆ ಸುರೇಶನ ಬೆಳ್ಳುಣಿಗೆ ಬೇಕ ಮ್ಯಾಲ ಅಂದಾಗ ಚಪಟ ಆಗತೈತಿ ಅದ.
ಏ ಬೆಲ್ಲನಿಗೆ ಬೇಕಲ್ಲ, ಆಕೆನ ತಿಕ್ಕಾಕ ಬೇಕ.
ಇರ್ಲಿ ತಮ್ಮ, ಯಾಕಂದ್ರ ಏನ ಟೈಮ್ನು ನಾಲ್ಕೂವರೆ ಆಗಾಕ ಬಂದದ, ಐದು ಗಂಟೆಗೆ ಕುಸ್ತಿ ಟೈಮ್ ಆಗೋದೈತಿ.
ಹಾ ಹಾ ಏ ಆಗ್ಯದಲ್ಲ. ಹಾ ಹಾ
ಅದಕ್ಕಾಗಿ ಹೆಣ್ಮಗಳಿಗೆ ವಿಷಯ ಕೇಳಿದ್ದು ಎಲ್ಲ ಅಲ್ಲೇ ಬಿಟ್ರು, ಯಾವುದೋ ವಿಷಯಕ್ಕೆ ಉತ್ತರ ಹೇಳಲಿಲ್ಲ.
ಹಾ ಹಾ ಏ ಬರೇ ಹೊಲಸು ಮಾತಾಡ್.
ಮತ್ತ ಇದು ಅಲ್ಲಾರ್ದ ನಿನ್ನ ಹೆಣ್ಣು ತಯಾರ, ನಿನ್ನ ಹೆಣ್ಣು ಮುಟ್ಲಾರ್ದ ನಮ್ಮ ಅಪ್ಪ ಇಂಥವ್ರು ಹಡದಾರತ್ತ ನಾ ಹೇಳಿನಿ ಸಿದ್ಧಾಂತ.
ಹಾ ಹಾ
ನೀ ನಮ್ಮ ಗಂಡಸನ ಮುಟ್ಲಾರ್ದ ಎಟ್ಟು ಮಂದಿನ ಹಡದಿ ಅಂದ್ರ ಅದನ್ನು ಹೇಳಲಿಲ್ಲ ಇಕ್ಕಿ ವೇದಾಂತ.
ಹಾ ಹಾ ಹೇಳಂಗಿಲ್ರಿ ಇದು.
ಏನ ಕೂತಾವ್ರ ನೀವ ವಿಚಾರ ಮಾಡೋದೇನು ಪರ್ವಾಂತರ.
ಇದು ನಾಯಿ ಪಲ್ಲಕ್ಕಿಯಾಗಿ ಮೇರ್ಸಿದ್ರು ಚಿಗದ ಗಾಣಿಗೆ ಹೋಗ್ತೈತಿ ಇದು.
ಹೌದು, ಕರೆ ಐತಿ ತಮ್ಮ.
ಹೊಲಸು ತಿನ್ನೋ ನಾಯಿ ಅದ, ಬಿಡ ಸಡ್ಲ.
ಹೋಗಲೇ.